ಹಾಸ್ಟೆಲ್ ಲೈಫ್ ಅಂದ್ರೇ ಹಬ್ಬ, ಅದು ಹೇಳೋದಕ್ಕಾಗಲ್ಲ. ನಮ್ಮ ಪೇರೆಂಟ್ಸ್ನ ಬಿಟ್ಟು ನಾವು ಒಬ್ಬರೇ ಹೊಸ ಹೊಸಬ್ರ ಜೊತೆ ಹಾಸ್ಟೆಲಲ್ಲಿ ಇರಬೇಕಾಗುತ್ತೆ. ನಮ್ಮ ಕೆಲಸಗಳೆಲ್ಲ ನಾವೇ ಮಾಡಿಕೊಂಡು ಓದ್ಕೊಂಡು ಫ್ರೆಂಡ್ಸ್ ಎಲ್ಲರೂ ಪರಿಚಯ ಆಗಿ ಚೆನ್ನಾಗಿ ಕ್ಲೋಸ್ ಆದರೆ ಓಕೆ. ಆದರೆ ಫ್ರೆಂಡ್ಸ್ ಎಲ್ಲರೂ ನೆಗೆಟಿವ್ ಆದರೆ ಅದು ಇನ್ನೂ ಜಾಸ್ತಿ ನರಕದ ಥರ ಇರುತ್ತೆ. ಅದರ ಬಗ್ಗೆ ಪಕ್ಕಕ್ಕಿಟ್ಟು ಹಾಸ್ಟೆಲಲ್ಲಿ ಓದ್ತಿರೋ ಒಂದು ಹುಡುಗಿ ಅಂದ್ಕೊಳ್ದೆ ಒಂದು ಆತ್ಮ ಕಾಣಿಸ್ಕೊಂಡು ಭಯ ಇಡಿಸಿದ್ರೆ ಆ ಹುಡುಗಿ ಅದನ್ನು ಹೇಗೆ ಫೇಸ್ ಮಾಡಿದ್ಲು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನನ್ನ ಹೆಸರು ಸುಮಾ. ನಮ್ಮೂರು ಕಾರವಾರ ಹತ್ರ ಒಂದು ಊರು. ನಾನು ಫಿಫ್ತ್ ಕ್ಲಾಸಿಂದ ಟೆಂತ್ವರೆಗೂ ಕಾರವಾರ ಹಾಸ್ಟೆಲ್ನಲ್ಲೇ ಓದಿದ್ದು. ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಅಷ್ಟೇ ಹ್ಯಾಪಿಯಾಗಿ ಓದ್ಕೊಳ್ತಿದ್ವಿ. ನಮಗೆ ದಸರಾ ಹಾಲಿಡೇಸ್ ಕೊಟ್ಟರು. ಆ ಹಾಲಿಡೇಸ್ ಕಂಪ್ಲೀಟ್ ಆದಮೇಲೆ ನಮಗೆ ಹಾಸ್ಟೆಲ್ ಓಪನ್ ಮಾಡಿದರು. ನಾನು ಹಾಲಿಡೇಸ್ ಆಗೋದ್ಮೇಲೆ ಎಲ್ಲರಿಗಿಂತ ಮೊದಲೇ ಹಾಸ್ಟೆಲ್ಗೆ ಹೋದೆ. ನಾನು ಹೋದ್ಮೇಲೆ ಟೆನ್ ಮೆಂಬರ್ಸ್ ಅಷ್ಟು ಬಂದರು ಅಷ್ಟೇ. ಆಮೇಲೆ ದಿನೇ ದಿನೇ ಎಲ್ಲರೂ ಬರೋದಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ನನ್ನ ಫ್ರೆಂಡ್ಸ್ ಬರೋದನ್ನು ನೋಡಿ ಅವರನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ಓಡೋಗ್ತಿದ್ದೆ. ಯಾಕಂದರೆ ಲಗೇಜ್ ಜಾಸ್ತಿ ಇರುತ್ತಲ್ವ, ಸೊ ಹೆಲ್ಪ್ ಮಾಡಿ ರಿಸೀವ್ ಮಾಡ್ಕೊಳ್ತಿದ್ವಿ. ನಾವು ಒಟ್ಟು ಫಾರ್ಟಿ ಮೆಂಬರ್ಸ್ ಇರ್ತೀವಿ. ಇಪ್ಪತ್ತೈದು ಜನದವರೆಗೂ ಬಂದರು ಅವತ್ತು. ನನಗೆ ಸಡನ್ನಾಗಿ ನೈಟ್ ಭಯ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನಾವೆಲ್ಲರೂ ಜೊತೆಯಲ್ಲೇ ಮಲ್ಕೋತಿದ್ವಿ. ಅವತ್ತೊಂದು ದಿನ ಅರ್ಧ ರಾತ್ರಿ ಎಚ್ಚರಿಕೆ ಆಯಿತು. ನಾನು ಒಂದು ಕಾರ್ನರ್ನಲ್ಲಿ ಮಲ್ಕೋತಿದ್ದೆ. ಎದ್ದು ನೋಡಿದರೆ ಏನೋ ಇರೋ ಹಾಗೆ ಅನ್ನಿಸ್ತು. ನನಗೆ ತುಂಬ ಭಯ ಆಯಿತು. ಬೆಡ್ಶೀಟ್ ಫುಲ್ ಕವರ್ ಮಾಡ್ಕೊಂಡಿದ್ದೀನಿ, ಆದರೂ ಕೂಡ ನಿದ್ದೆ ಬರ್ತಿಲ್ಲ. ಏನೋ ನನ್ನ ಪಕ್ಕದಲ್ಲಿ ಕೂತ್ಕೊಂಡಿರೋ ಹಾಗೆ ಅನ್ನಿಸ್ತಿತ್ತು. ಅದಕ್ಕೆ ನಾನು ನನ್ನ ಫ್ರೆಂಡ್ಸ್ ಮಧ್ಯದಲ್ಲಿ ಜಾಗ ಮಾಡಿಕೊಂಡು ಮಲ್ಕೊಂಡೆ. ಆದರೂ ಕೂಡ ನಿದ್ದೆನೇ ಬರಲಿಲ್ಲ. ದೇವರನ್ನು ನೆನೆಸ್ಕೊಂಡು ಕಣ್ಣು ಮುಚ್ಕೊಂಡು ಮಲ್ಕೊಂಡೆ. ಮತ್ತೆ ಬೆಳಗ್ಗೆ ಎದ್ದು
ನಮ್ಮ ಕೆಲಸನೆಲ್ಲ ನಾವೇ.
ಮಾಡಿಕೊಂಡು ಕ್ಲಾಸ್ಗೆ ಹೊರಟೋದ್ವಿ. ನಾನು ನಾರ್ಮಲಾಗಿ ಇಲ್ಲ, ನನಗೆ ಗೊತ್ತಿಲ್ಲದೆ ನನ್ನಲ್ಲಿ ಭಯ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಕ್ಲಾಸಲ್ಲಿ ಅಷ್ಟು ಜನ ಇದ್ದರೂ ನಾನು ಒಬ್ಬಳೇ ಇರೋ ಹಾಗೆ ಜಾಸ್ತಿ ಭಯ ಆಗ್ತಿತ್ತು. ರಾತ್ರಿ ಆದರೆ ಸಾಕು, ಅರ್ಧ ರಾತ್ರಿ ಸರಿಯಾಗಿ ಎಚ್ಚರಿಕೆ ಆಗಿಬಿಡ್ತಿತ್ತು. ಏನೋ ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡಿರೋ ಹಾಗೆ ಅನ್ನಿಸ್ತಿತ್ತು. ಹೀಗೆಲ್ಲ ಆಗ್ತಿರೋದ್ರಿಂದ ನನಗೆ ಸರಿಯಾಗಿ ಓದ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಊಟ ಆದರೆ ಮಾಡ್ತಾನೇ ಇರಲಿಲ್ಲ. ನಾವು ಫಸ್ಟ್ ಫ್ಲೋರಲ್ಲಿ ಇರ್ತೀವಿ. ಇಳಿದು ಡೈನಿಂಗ್ ಹಾಲ್ಗೆ ಬರೋದಕ್ಕೂ ಕೂಡ ನನ್ನಿಂದ ಆಗ್ತಿರ್ಲಿಲ್ಲ. ಹಾಗೆ ಒಂದಿನ ಎಲ್ಲರೂ ಊಟ ಮಾಡೋಕ್ಕೆ ಹೋದರು. ನಾನು ಮಾತ್ರ ಹಾಗೆ ಮಲ್ಕೊಂಡಿದ್ದೆ. ನಾನು ಒಬ್ಬಳೇ ಇದ್ದೆ. ಆಗ ನನ್ನ ಸುತ್ತ ಯಾರೋ ಇರೋ ಹಾಗೆ, ನನ್ನ ಯಾರೋ ಕರೆಯೋ ಹಾಗೆ ಅನ್ನಿಸ್ತಿತ್ತು. ಆಗ ಎದ್ದು ಹೊರಗಡೆ ಓಡ್ಕೊಂಡು ಬಂದೆ. ಯಾರಿಗೆ ಹೇಳ್ಕೋಬೇಕು ಸಹ ಅರ್ಥ ಆಗಲಿಲ್ಲ. ನಾನು ತುಂಬಾ ಅಳ್ತಿದ್ದೆ ಮತ್ತು ತುಂಬ ವೀಕಾಗಿ ಇರ್ತಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಏನಾಯಿತು ಏನಾಯಿತು ಅಂತ ಕೇಳ್ತಿದ್ರು. ಆದರೆ ಅದೆಲ್ಲ ಅವ್ರ ಹತ್ರ ಹೇಳಿದ್ರು ಅದು ಇದೆಲ್ಲ ನಂಬಲ್ಲ ಅಂತ ಹೇಳ್ತಾನೆ ಇರಲಿಲ್ಲ. ಊಟ ಮಾಡದೆ ವೀಕಾಗಿ ಇರೋದ್ರಿಂದ ನನ್ನ ಕೆಲಸ ಕೂಡ ನಾನು ಮಾಡ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಬಟ್ಟೆ ಜಾಸ್ತಿ ಇದ್ದಾವೆ ಅಂತ ಹೇಗಾದರೂ ಒಗೆಯೋಣ ಅಂತ ಗ್ರೌಂಡ್ ಫ್ಲೋರಲ್ಲಿ ಇರೋ ವಾಶ್ರೂಮ್ಗೆ ಹೋದೆ. ಅದು ನಾನು ಒಬ್ಬಳೇ ಇದ್ದರೆ ಭಯ ಬೀಳ್ತೀನಿ ಅಂತ ನನ್ನ ಫ್ರೆಂಡನ್ನೂ ಕೂಡ ಜೊತೇಲಿ ಕರ್ಕೊಂಡೋದೆ. ಅವಳು ಕೂಡ ಅವಳ ಬಟ್ಟೆಗಳನ್ನು ತಗೊಂಡು ಬಂದಳು ವಾಶ್ ಮಾಡ್ಕೊಳ್ಳೋಕ್ಕೆ. ಮತ್ತು ವಾಶ್ ಮಾಡಿಕೊಂಡು ಹೋಮ್ವರ್ಕ್ ಇದೆ ಅಂತ ಬೇಗ ಹೊರಟೋದ್ಲು. ಆಮೇಲೆ ಸ್ಟಾರ್ಟ್ ಆಯಿತು ನೋಡಿ ನರಕ ನೋಡಿದೆ. ಮತ್ತು ಯಾರೋ ಕರೆದಾಗಾಯ್ತು.
ಆದರೆ ಸ್ವಲ್ಪ ಧೈರ್ಯ ತಗೊಂಡು ನನ್ನ ಕೆಲಸ ನಾನೇ ಮಾಡ್ಕೋತಿದ್ದೆ. ಸ್ವಲ್ಪ ಹೊತ್ತು ಆದಮೇಲೆ ನನ್ನ ಹತ್ರ ಯಾವುದೋ ಆಕಾರ ಬರೋ ಹಾಗೆ ಅನ್ನಿಸ್ತು. ಭಯದಿಂದ ಹೊರಗಡೆ ಓಡೋದೆ. ಜಾಸ್ತಿ ಹೊತ್ತು ಅಳ್ತಾ ಕೂತ್ಕೊಂಡಿದ್ದೆ. ಯಾರಿಗೆ ಹೇಳಬೇಕೋ ಗೊತ್ತಾಗಲಿಲ್ಲ. ಮತ್ತು ನನ್ನ ಫ್ರೆಂಡ್ಸ್ನ ಕರ್ಕೊಂಡು ಹೋಗಿ ಆ ಬಟ್ಟೆ ಎಲ್ಲ ತಗೊಂಡು ಬಂದೆ. ಆದರೆ ಭಯ ಮಾತ್ರ ಹಾಗೇ ಇತ್ತು. ಕಂಟಿನ್ಯೂಸ್ ಆಗಿ ತ್ರೀ ವೀಕ್ಸ್ ಹಾಗೆ ನರಕ ನೋಡಿದೆ. ಆ ದಿನ ಸೆಕೆಂಡ್ ಸ್ಯಾಟರ್ಡೆ. ನನ್ನ ನೋಡೋಕ್ಕೆ ಅಂತ ನನ್ನ ಪೇರೆಂಟ್ಸ್ ಹಾಸ್ಟೆಲ್ ಹೊತ್ತಿಗೆ ಬಂದರು. ನಮ್ಮಮ್ಮ ನನ್ನ ನೋಡಿ ಶಾಕ್ ಆದರು. ಅಷ್ಟು ವೀಕ್ ಆಗೋಗಿದ್ದೆ. ಆಗ ನಮ್ಮಮ್ಮ ಹಾಸ್ಟೆಲ್ ವಾರ್ಡನ್ ಹತ್ರ ಮಾತಾಡಿ ಮನೆಗೆ ಕರ್ಕೊಂಡೋದ್ರು. ಮತ್ತು ನಮ್ಮಜ್ಜಿ ಕೂಡ ನಮ್ಮ ಮನೆ ಹತ್ರನೇ ಇರೋದು. ನಮ್ಮಜ್ಜಿಗೆ ದೇವ್ರು ಬರುತ್ತೆ. ನಾನು ಆ ಕಷ್ಟ ತಡ್ಕೊಳ್ಳೋಕ್ಕೆ ಆಗದೆ ನಮ್ಮಜ್ಜಿ ಹತ್ರ ಹೋಗಿ ಹೀಗೆಲ್ಲ ಆಗ್ತಿದೆ ಅಂತ ಹೇಳಿದೆ. ನಮ್ಮಜ್ಜಿ ನನಗೆ ಗಾಳಿ ಸೋಕಿದೆ ಅಂತ ಒಂದು ನಿಂಬೆಹಣ್ಣು ದೃಷ್ಟಿ ತೆಗೆದು ಬಿಸಾಕಿದ್ರು. ಹಾಗೆ ಒಂದು ನಿಂಬೆಹಣ್ಣು ಕೊಟ್ಟು ಮಲ್ಕೊಳ್ಳೋವಾಗ ನಿನ್ನ ಹತ್ರ ಇಟ್ಕೊಂಡು ಮಲಗು ಅಂತ ಹೇಳಿದ್ರು. ಆ ನಿಂಬೆಹಣ್ಣು ಇಟ್ಕೊಂಡು ಮಲಗಿದಾಗ ಸ್ವಲ್ಪ ಬೆಟರ್ ಅನ್ನಿಸ್ತು, ನಿದ್ದೆ ಕೂಡ ಬರ್ತಿತ್ತು. ಆದರೆ ವೀಕಾಗೇ ಇರ್ತಿದ್ದೆ. ಮತ್ತು ಹಾಸ್ಟೆಲ್ಗೆ ಹೋದೆ. ಸ್ವಲ್ಪ ದಿನ ಆದಮೇಲೆ ಆ ನಿಂಬೆಹಣ್ಣು ಬಿಸಾಕಿದೆ. ಆಮೇಲೆ ಫುಲ್ ಜ್ವರ ಬಂದುಬಿಡ್ತು. ಆಗ ನಮ್ಮ ಹಾಸ್ಟೆಲ್ ವಾರ್ಡನ್ನು ನಮ್ಮಮ್ಮಗೆ ಕಾಲ್ ಮಾಡಿ ಮನೆಗೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಆದರೆ ನಮ್ಮಮ್ಮ ಅಜ್ಜಿ ಅವರ ಹೊಲ್ದ ಹತ್ರ ಹೋದರು. ಯಾಕಂದರೆ ನಮ್ಮ ಅಜ್ಜಿಯವ್ರ ಮನೆ ಕೂಡ ಅಲ್ಲೇ ಇತ್ತು. ನಾವು ಹೋದಾಗ ನಮ್ಮ ಅಜ್ಜಿ ಹೊಲದಲ್ಲಿ ಕೆಲಸ ಮಾಡ್ತಿದ್ರು. ಆಮೇಲೆ ನಾವು ಮನೆಗೆ ಬಂದುಬಿಟ್ವಿ. ನಮ್ಮ ಅಜ್ಜಿ ಮಲ್ಕೊಂಡ್ರು. ನಾನು ಹೋಗಿ ನಮ್ಮ ಅಜ್ಜಿ ಪಕ್ಕದಲ್ಲೇ ಮಲ್ಕೊಂಡೆ. ನಮ್ಮ ಅಜ್ಜಿಗೆ ದೇವ್ರು ಬಂತು. ನನ್ನ ನೋಡಿ ಯಾರು ನೀನು ಅಂತ ಕೇಳಿದರು. ನಾನು ನಗ್ತಿದ್ನಂತೆ. ಆಗ ನಮ್ಮ ಅಜ್ಜಿ ನಿಂಬೆಹಣ್ಣು ತಗೊಂಡು ಬಾ ಅಂತ ಹೇಳಿದ್ರಂತೆ. ಎಲ್ಲೂ ಕೂಡ ನಿಂಬೆಹಣ್ಣು ಸಿಗಲಿಲ್ಲ. ಆಗ ನಮ್ಮ ಅಜ್ಜಿ ದೇವ್ರು ಬರೋರ ಹತ್ರ ಇರುತ್ತೆ ಅಲ್ವಾ ಚಾಟಿ, ಅದು ನಮ್ಮ ಅಜ್ಜಿ ಹತ್ರ ಇತ್ತಂತೆ. ಅದನ್ನು ತಗೊಂಡು ನಂಗೆ ಚೆನ್ನಾಗಿ ಹೊಡೆದ್ರು. ಆಗ ಅವಳು ಅಳುತ್ತಾ, ನಾನು ಬೇಕು ಅಂತ ಅವಳ ಹತ್ರ ಹೋಗಿಲ್ಲ, ನನ್ನ ಬಿಡಿಸ್ಕೊಂಡು ಬರ್ತಿದ್ದ ಹುಡುಗಿಗೆ ಎದುರು ನಿಮ್ಮ ಮೊಮ್ಮಗಳೇ ಬಂದಿದ್ದು, ನನಗೂ ಕೂಡ ಒಳ್ಳೆ ಬಾಡಿ ಸಿಕ್ತು ಅಂತ ಅವಳು ಒಳಗಡೆ ಬಂದೆ ಅಂತ ಹೇಳುತ್ತೆ. ಆದರೂ ನಿನ್ನ ಅವಳಿಂದ ಬಿಡಿಸಿದ್ರು, ಅವಳ ಜೊತೆಗೆ ಯಾಕಿದೀಯಾ ಅಂತ ಕೇಳಿದ್ರು. ಆ ಆತ್ಮ ಹೇಳುತ್ತೆ, ಆಗ ನನಗೆ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಿಲ್ಲದೆ ಆ ಹುಡುಗಿ ಹತ್ರನೇ ಇದ್ದೋದೆ. ಅವಳು ಬರ್ತಿರ್ಬೇಕಾದ್ರೆ ನನಗೆ ಎದುರು ಈ ಹುಡುಗಿ ಬಂದಳು, ಅದಕ್ಕೆ ಅವಳ ಒಳಗಡೆ ಹೋದೆ ಅಂತ ಹೇಳಿದ್ಲಂತೆ. ಸರಿ ಆಗಿದ್ದಾಯಿತು, ಅವಳನ್ನು ಬಿಟ್ಟು ಹೊರಟೋಗು ಅಂತ ಹೇಳ್ತಾರೆ. ಆಗ ಅದು ನಾನು ಹೋಗಲ್ಲ, ನಾನು ಹೋಗ್ಬೇಕಂದ್ರೆ ಬಲಿ ಬೇಕು ಅಂತ ಕೇಳುತ್ತೆ. ಆಗ ನಮ್ಮ ಅಜ್ಜಿ ಒಂದು ಕೋಳಿ ಬಲಿ ಕೊಟ್ಟು ಯಾರೂ ಓಡಾಡದೇ ಇರೋವಂಥ ಜಾಗದಲ್ಲಿ ಬಿಸಾಕಿ ಬಂದರು. ಆವಾಗಲಿಂದ ನಾನು ಚೆನ್ನಾಗಿದ್ದೀನಿ. ಆದರೆ ಅದು ನಡೆದ ಮೇಲೆ ಒಂದು ಅರ್ಥ ಆಗಿದೆ, ಯಾರಾದರೂ ಬರಬೇಕಾದ್ರೆ ಎದುರು ಹೋಗಬಾರ್ದು ಅಂತ, ಹೊರ್ಗಡೆಯಿಂದ ಬಂದವರು ಕಾಲು ತೊಳ್ಕೊಳ್ಳೋವರೆಗೂ ಎದುರು ಹೋಗಬಾರ್ದು ಅಂತ ಚೆನ್ನಾಗಿ ಅರ್ಥ ಆಗಿದೆ. ಆವಾಗಲಿಂದ ಯಾವತ್ತೂ ನಾನು ಹಾಗೆ ಹೋಗಲಿಲ್ಲ. ಇದು ನನ್ನ ಕತೆ. ನಾವು ಚಿಕ್ಕ ಮಕ್ಳಿರ್ಬೇಕಾದ್ರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ರೀತಿ ನಡೆಯುತ್ತೆ. ಏನೇ ಆದರೂ ಬೇಗ ನಿಮ್ಮ ಪೇರೆಂಟ್ಸ್ ಹತ್ರ ಹೇಳಿ. ಹೆಲ್ತ್ ಪ್ರಾಬ್ಲಮ್ಸ್ ಆದರೂ ಕೂಡ ಏನೇ ಆದರೂ ನಿಮ್ಮ ಪೇರೆಂಟ್ಸ್ ಹತ್ರ ಶೇರ್ ಮಾಡ್ಕೊಳ್ಳಿ. ಆವಾಗಲೇ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನೋದು ಸಿಗೋದು. ಸರಿ, ಈ ಸ್ಟೋರಿ ಹೇಗನ್ನಿಸ್ತು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ನಿಮ್ಮ ಲೈಫಲ್ಲಿ ನಡೆದಿದ್ರೆ ನನ್ನ ಜೊತೆ ಶೇರ್ ಮಾಡಿ. Thank you. Please subscribe ಮಾಡ್ಕೊಳ್ಳಿ.